ಮಾಜಿ ಮುಖ್ಯಮಂತ್ರಿಗಳು ಕೇಸು ಅದೇ ರೀತಿ ಆಗಿದೆ. ಅವರು ಆಂಟಿಸಿಪೇಟರಿ ಬೇಲ್ ತಗೊಂಡಿದ್ದಾರೆ. ಚಾರ್ಜ್ ಶೀಟ್ ಫೈಲ್ ಆಗಿದೆ. ಈಗ ಹೈಕೋರ್ಟಲ್ಲಿ ಅದನ್ನ ಕ್ವಾಶ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನನ್ನ ಪ್ರಕಾರ ಇದು ಕ್ವಾಶ್ ಮಾಡುವಂತಹ ಕೇಸ್ ಅಲ್ಲ, ಯಾಕಂದ್ರೆ ಟ್ರಯಲ್ ನಡೀಲಿ ಅಂತ ninety five percent judges mindset ಇರುತ್ತೆ.
ಇವಾಗ ಯಡಿಯೂರಪ್ಪನವ್ರದ್ದು ಸೇಮ್ ಇದೇ ಥರ ಒಂದು ಕೇಸ್ ಇವಾಗ ಬೈಲಿಗೆ ಬಂದಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಇದರಲ್ಲಿ ಡಿಫ್ರೆಂಟ್ ಸೆಕ್ಷನ್ಸ್ ಬರುತ್ತೆ. ಸೆಕ್ಷುವಲ್ ಇಂಟರ್ ಕೋರ್ಸ್ ಬೇರೆ ಬರುತ್ತೆ, ಸೆಕ್ಷುವಲ್ ಅಸಾಲ್ಟ್ ಮತ್ತು ಸೆಕ್ಷುವಲ್ ಹರಾಸ್ಮೆಂಟು ಬೇರೆ ಬೇರೆ ಬರುತ್ತೆ. ಸೊ ಇವ್ರ ಮೇಲೆ ಸೆಕ್ಷುವಲ್ ಅಸಾಲ್ಟ್ ಮತ್ತು ಸೆಕ್ಷುವಲ್ ಹರಾಸ್ಮೆಂಟ್ ಕೇಸು ಹಾಕಿರುವಂಥ ಚಾನ್ಸಸ್ ಜಾಸ್ತಿ ಇದೆ.
ಎರಡರಲ್ಲೂ ಡಿಫ್ರೆನ್ಸ್ ಏನು ಸರ್?
ಅಂದರೆ ಸೆಕ್ಷುವಲ್ ಅಸಾಲ್ಟ್ ಅಂತ ಹೇಳಿದ್ರೆ ಜಸ್ಟ್ ಹಿಂಗೆ ಟಚ್ ಮಾಡಿ, ಅನ್ಯಾಚುರಲ್ ಆಗಿ ಟಚ್ ಮಾಡೋದು. ಒಂದು ಅಂಡರ್ ಏಯ್ಟೀನ್ ಇರುವಂತಹ ಒಂದು ಮಕ್ಕಳಿಗೆ ಅನ್ಯಾಚುರಲ್ ಆಗಿ ಹಿಂಗೆ ಟಚ್ ಮಾಡೋದಾಗಲಿ, ಇನ್ಅಪ್ರಾಪ್ರಿಯೇಟ್ ಆಗಿ ಟಚ್ ಮಾಡೋ ಮಾಡೋದಾಗಲಿ ಮಾಡಿದಾಗ ಇದೊಂದು ಸೆಕ್ಷುವಲ್ ಅಸಾ ಅಸಾಲ್ಟ್ ಸೆಕ್ಷನ್ ಅಡಿಯಲ್ಲಿ ಬರುತ್ತೆ. ಸೊ ಆ ಸೆಕ್ಷನ್ ಅಡಿಯಲ್ಲಿ ನೀವು ಈಗ ಹೇಳಿದ್ರಲ್ಲ, ಯಡಿಯೂರ ಯಡಿಯೂರಪ್ಪನವ್ರದ್ದು ಕೇಸು ದಾಖಲಾಗಿರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಅದೀಗ ಮೋಸ್ಟ್ಲಿ ಹೈಕೋರ್ಟಲ್ಲಿ ಇರಬೇಕು. ಸೊ ಇಂಥ ಕೇಸ್ಗಳಲ್ಲಿ ಬೇಲ್ ಸಿಗಲ್ಲ, ಇವೊಂದು ಸೆಕ್ಷುವಲ್ ಅಸಾಲ್ಟ್ ಆಗಿರಲಿ, ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರಲಿ. ಸೊ ಇದರಲ್ಲಿ five years maximum punishment five years ಇರುತ್ತೆ. ಈಗ ಸೆನಿ ಸೆಕ್ಷುವಲ್ ಇಂಟರ್ ಕೋರ್ಸ್ ಏನಾದರೂ ಆಗಿದ್ರೆ ಟೆನ್ ಇಯರ್ಸ್ ಅಂಡ್ ಅಬೌವ್ ಇರುತ್ತೆ ಪನಿಷ್ಮೆಂಟ್. ಅದರಲ್ಲಂತೂ ಬೇಲ್ ಸಿಗೋ ಚಾನ್ಸಸ್ ಭಾರಿ ಕಮ್ಮಿ ಇರ್ತದೆ. ಈ ಸೆಕ್ಷುವಲ್ ಅಫೆನ್ಸ್ ನೀವು ಹೇಳ್ದಂಗೆ ಅಸಾಲ್ಟು ಮತ್ತು ಹರಾಸ್ಮೆಂಟ್ ಆಗಿ ಆಗಿದ್ರೆ ಏನಾದರೂ ಲೂಪ್ ಹೋಲ್ಸು, ಈಗ ವಿಕ್ಟಿಮ್ ಸ್ಟೇಟ್ಮೆಂಟ್ ಕೊಟ್ಟಿಲ್ವೋ, ವಿಕ್ಟಿಮ್ ಸ್ಟೇಟ್ಮೆಂಟ್ ಏನಾದರೂ ವಿರುದ್ಧವಾಗಿ ಕೊಟ್ಟರು, ನನಗೆ ಆ ಆ- ಆ ರೀತಿ ಯಾವುದೇ ರೀತಿ ತೊಂದರೆ ಆಗಿಲ್ಲ ಅನ್ನೋದಾಗಲಿ, ಆ ಆ ರೀತಿ ಏನಾದರೂ ನೀವು ಸ್ಟೇಟ್ಮೆಂಟ್ ಏನಾದರೂ ಇದ್ದರೆ ಆ ಸ್ಟೇಟ್ಮೆಂಟ್ ಮೇಲೆ ಬೇಕಾದ್ರೆ ಬೇಲ್ ಆಗುವಂಥ ಚಾನ್ಸಸ್ ಇರ್ತದೆ. ಈಗ ನೀವು ಹೇಳ್ದಂಗೆ ಆ, ಈಗ ಮಾಜಿ ಮುಖ್ಯಮಂತ್ರಿಗಳು ಕೇಸು ಅದೇ ರೀತಿ ಆಗಿದೆ. ಅವರು ಆಂಟಿಸಿಪೇಟ್ರಿ ಬೇಲು ತಗೊಂಡಿದ್ದಾರೆ. ಆಂಟಿಸಿಪೇಟ್ರಿ ಬೇಲು ಈಗ ಕಾನೂನಿನ ಅರಿವು ಯಾರಿಗಾದ್ರೂ ಇದ್ದರೆ, ಯಾವ when he has committed a non bailable offence, so ಆಗ ಅವ್ರಿಗೆ when is anticipating his arrest, ನಾನು ಅರೆಸ್ಟ್ ಆಗ್ತೀನಿ ಅಂತ ಒಂದು ಏನಾದರೂ ಒಂದು ಭಯ ಇದ್ದರೆ ಅವರಿಗೆ, then under section four thirty eight of C R P C ಅವರು ಆಂಟಿಸಿಪೇಟರಿ ಬೇಲ್ ತಗೊಳ್ಳುವ ತೊಗೊಬೋದು. ಆ ಪ್ರಾವಿಷನ್ ಸೆಕ್ಷನ್ ಲ್ಯಾಂಗ್ವೇಜೇ ಹೇಳುತ್ತೆ ತೊಗೊಬೋದು ಅಂತ. ಆ ಸೆಕ್ಷನ್ ಅಡಿಯಲ್ಲಿ ಅವರು ಬೇಲ್ ತಗೊಂಡಿದ್ದಾರೆ. ಮತ್ತು ಈಗ ಚಾರ್ಜ್ ಶೀಟು ಫೈಲ್ ಆಗಿದೆ. ಈಗ ಹೈಕೋರ್ಟಲ್ಲಿ ಅದನ್ನು ಕ್ವಾಶ್ ಮಾಡಲಿಕ್ಕೆ ಮುಂದಾಗಿದ್ದಾರೆ. ನನ್ನ ಪ್ರಕಾರ ಇದು ಕ್ವಾಶ್ ಮಾಡುವಂತಹ ಕೇಸ್ ಅಲ್ಲ, ಯಾಕಂದರೆ ಟ್ರಯಲ್ ನಡೀಲಿ ಅಂತ ninety five percent judges mindset ಇರುತ್ತೆ. ಯಾಕಂದರೆ ಸ್ಟೇಟ್ಮೆಂಟ್ ಈ ಕೇಸಲ್ಲಿ ಇನ್ ಪರ್ಟಿಕ್ಯುಲರ್ಲಿ ನಾನು ಫಾಲೋ ಅಪ್ ಮಾಡ್ದಂಗೆ ಎಲ್ಲ ಸಾಕ್ಷಿಗಳು ವಿರುದ್ಧವಾಗಿದೆ. ನಾವೇನು ಯಡಿಯೂರಪ್ಪನವರು ಅಗೇನ್ಸ್ಟ್ ಏನು ಹೇಳ್ತಾ ಇಲ್ಲ, ಎಲ್ಲ ಸಾಕ್ಷಿಗಳು ವಿರುದ್ಧವಾಗಿದೆ ವಿರುದ್ಧವಾಗಿದೆ. ಮತ್ತು ಬರೀ ವಿಕ್ಟಿಮ್ ಸ್ಟೇಟ್ಮೆಂಟ್ ಮಾತ್ರ ಆ, ಹೇಳಿದ್ದಾರೆ, ನನಗೆ ಈ ಥರ ಇನ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಆದ್ರಿಂದ ಆ ಒಂದು ಇದನ್ನ ಇಟ್ಕೊಂಡು ಇವರು ಹೈಕೋರ್ಟ್ಗೆ ಎಂಟೈರ್ ಎಫ್ ಐ ಆರ್ನ ಮತ್ತು ಚಾರ್ಜ್ ಶೀಟ್ನ ಕ್ವಾಶ್ ಮಾಡಬೇಕು ಅಂತೇಳಿ ಹೈಕೋರ್ಟ್ಗೆ ಹಾಕೊಂಡಿದ್ದಾರೆ. ಸೊ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ನೋಡಬೇಕು ಅದು ಮುಂದೆ ಏನಾಗುತ್ತೆ ಅಂತೇಳಿ.
ಸರ್, ಇವಾಗ ನೀವು ಹೇಳಿದ್ರಿ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಮತ್ತು Attempt to rape ಇದೆರಡಕ್ಕೂ difference ಅಂದರೆ ಬೇರೆ ಬೇರೆ ಕೇಸ್ ಇದಾಗುತ್ತಾ ಇಲ್ಲ ಸೇಮ್ ಒಂದೇ ಬರುತ್ತಾ?
ನೋಡಿ, modesty, insulting the modesty of the women ಅಂತ ಬರುತ್ತೆ. ಅಂದರೆ ನೀವು ಈ ಥರ ಬಟ್ಟೆ ಹಿಂಗೆ ಟಚ್ ಮಾಡೋದಾಗಲಿ, ಹಿಂಗೆ ಎಳೆದು ಬಿಡೋದಾಗಲಿ, ಇವೆಲ್ಲ modesty of the women section ಅಂಡರಲ್ಲಿ ಬರುತ್ತೆ. ಅದು ಬಿ ಎನ್ ಎಸ್ ಅಡಿಯಲ್ಲಿ ಈಗ ಆ, ಮುಂಚೆ ಅದು three fifty four A B C ಅಡಿಯಲ್ಲಿ ಬರ್ತಾ ಇತ್ತು, I P C ಅಡಿಯಲ್ಲಿ. ಈಗ ಸೆವೆಂಟಿ ಫೋರ್ ಸೆವೆಂಟಿ ಫೈವ್ ಅಡಿಯಲ್ಲಿ ಬರುತ್ತೆ, ಬಿ ಎನ್ ಎಸ್ ಭಾರತೀಯ ನ್ಯಾಯ ಸಂಹಿತ ಅಡಿಯಲ್ಲಿ ಬರುತ್ತೆ. ಸೊ ಇದು ಡಿಫ್ರೆಂಟ್ ಇರುತ್ತೆ. ಇಂಟರ್ ಕೋರ್ಸ್ ಮಾಡೋದಂತ ಹೇಳಿದ್ರೆ ನಿಮಗೆ ಅದು ಸೆಕ್ಷುವಲ್ ಇಂಟರ್ ಕೋರ್ಸು ಅಟೆಂಪ್ಟ್ ಮಾಡಿರ್ತಾರೆ. ಸೊ ಆಗ ಏನಾಗುತ್ತೆ, it becomes a very serious offence.
Attempt rape.
ಹೌದು, ವೆರಿ ಸೀರಿಯಸ್ ಅಫೆನ್ಸ್ ಆಗುತ್ತೆ. ಅದಕ್ಕೆ ಯಾವುದೇ ರೀತಿಯಾದ ಬೇಲ್ ಪ್ರಾವಿಷನ್ಸ್ ಇರೋದಿಲ್ಲ. ಅವರು ಕೂಲಂಕುಷವಾಗಿ ತನಿಖೆನೇ ಮಾಡ್ದಿರ ಡೈರೆಕ್ಟಾಗಿ ಅವ್ರಿಗೆ ಪೊಲೀಸ್ನವರಿಗೆ ಕಸ್ಟಡಿಗೆ ತಗೊಳ್ಳುವಂತಹ ಪವರ್ಸು ಇದೆ.
ಅದಕ್ಕೆ ಏನು ಇದು ಬೇ ಇದು ವಾರೆಂಟ್ ಇಶ್ಯೂ ಆಗುವಂಥ ಅವಶ್ಯಕತೆ ಏನಿರೋದಿಲ್ಲ.
ಅಲ್ಲ, ವಾರೆಂಟ್ ವಾರೆಂಟ್ ಗಿರೆಂಟ್ ಏನೂ ಇಲ್ಲ. ಈಗ ಬೇಲಬಲ್ ಅಫೆನ್ಸಲ್ಲಿ ಮಾತ್ರ ವಾರೆಂಟ್ ಅವರು ಮ್ಯಾಜಿಸ್ಟ್ರೇಟ್ರಿಂದ ತಗೊಂಡು ಆಮೇಲೆ ಅವರು ಹೋಗಬೇಕು ಅಂತ ಇರ್ತದೆ. ಈ ನಾನ್ ಬೇಲಬಲ್, ಯಾವುದೇ ನಾನ್ ಬೇಲಬಲ್ ಅಫೆನ್ಸಲ್ಲಿ ಅವ್ರು ಡೈರೆಕ್ಟಾಗಿ ಅವ್ರನ್ನ ಕಸ್ಟಡಿಗೆ ತೊಗೊಬೋದು. ಅದು ಇಂಥ ಅಫೆನ್ಸ್ಗಳಲ್ಲಿ ಡೈರೆಕ್ಟಾಗಿ ಹೋಗಿ ಅವರು ಅರೆಸ್ಟ್ ಮಾಡ್ಕೊಳ್ಳುವಂಥ ಚಾನ್ಸಸ್ಸು ಇರ್ತದೆ.
ಸರ್, ಇವಾಗ ವಾರೆಂಟ್ ಅಂದ ತಕ್ಷಣ ನನಗೆ ಬಂದಿದ್ದೇನೆಂದರೆ ಯಾವ್ಯಾವ ಕೇಸ್ಗೆ ವಾರೆಂಟ್ ಅವಶ್ಯಕತೆ ಇಲ್ಲ, ಯಾವ್ಯಾವ ಕೇಸ್ಗೆ ವಾರೆಂಟ್ ಅನ್ನೋದು ಬೇಕಾಗುತ್ತೆ?
ಈಗ bailable offence, non bailable offence ಅಂತ ಕ್ಲಾಸಸ್ ಇರುತ್ತೆ ಸಿ ಆರ್ ಪಿ ಸಿ ಅಡಿಯಲ್ಲಿ, now followed by B N S S, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಅಂತ ಕರೀತಾರೆ. ಸೊ ಅದರಲ್ಲಿ ಈಗ ಸೆವೆನ್ ಇಯರ್ಸ್ ಅಂಡ್ ಅಂಡರ್ ಬರುತ್ತೆ, ಈಗ ಫೈವ್ ಇಯರ್ಸ್ ಒಳಗಡೆ, ಸೆವೆನ್ ಇಯರ್ಸ್ ಅಂಡರ್. ಸೊ ಇದೆಲ್ಲ ಬೇಲಬಲ್ ಅಫೆನ್ಸಸ್ ಯಾವುದು ಕ್ಲಾಸಿಫೈ ಆಗಿರುತ್ತೆ, ನಾನ್ ಬೇಲಬಲ್ ಅಫೆನ್ಸಸ್ ಯಾವುದು. ಈಗ ಬೇಲಬಲ್ ಅಫೆನ್ಸಸ್ ಅಂತ ಹೇಳಿದ್ರೆ ಅದರಲ್ಲಿ ನೀವು ವಾರೆಂಟನ್ನು ತಗೊಂಡು ಆಮೇಲೆ, ಈಗ ಫಾರ್ ಎಕ್ಸಾಂಪಲ್ ನಾನೇ ಕೊಡ್ತೀನಿ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ದೆ ನಾನು, ಫಾರ್ ಎಕ್ಸಾಂಪಲ್ ಫೋನಲ್ಲಿ ನಿಂದಿಸ್ದೆ ಯಾರಿಗೋ, that will that invokes ಈ section five nought six, five nought four, criminal intimidation ಅಂತ ಬರುತ್ತೆ. ಅದಕ್ಕೆ ಡೈರೆಕ್ಟಾಗಿ ಹೋಗಿ ಅರೆಸ್ಟ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇವ್ರ ದಾಖಲೆ ಇದ್ರೂ ಸಹ ನಿಯರೆಸ್ಟ್ ಮ್ಯಾಜಿಸ್ಟ್ರೇಟ್ರ್ ಯಾರಿದ್ದಾರೆ ಅವ್ರ ಹತ್ರ ಹೋಗಿ ಅವರು ಒಂದು ವಾರೆಂಟನ್ನು ತಗೊಂಡು ಆಮೇಲೆ ಆ ವಾರೆಂಟನ್ನು ತೋರಿಸಿ ಆಮೇಲೆ ಅವರು ಕಸ್ಟಡಿಗೆ ತಗೊಳ್ಳುವಂತಹ ಚಾನ್ಸಸ್ಸು ಇರ್ತದೆ ಅದರಲ್ಲಿ. And it is a bailable offence. Bail is a matter of right in the bailable offence. ಒಂದು ಅರ್ಜಿ ಕೊಟ್ಟಿದ ತಕ್ಷಣ ಅದು ಬೇಲ್ ಆಗೋ ಆಗುತ್ತೆ. ಕ್ಯಾಶ್ ಶೂರಿಟಿ ಹಾಕ್ತಾರೆ, ಶೂರಿಟಿ ಪೇ ಮಾಡಿದ ತಕ್ಷಣ ಅವ್ರು ಬೇಲ್ ಆಗಿ ಆಚೆ ಬರ್ತಾರೆ. ಈಗ ನಾನ್ ಬೇಲಬಲ್ ಅಫೆನ್ಸ್ ಅಂತ ಹೇಳಿದ್ರೆ ಸೀರಿಯಸ್ ಅಫೆನ್ಸ್ ಲೈಕ್ ಮರ್ಡರು ಆಗಿರಲಿ, ರೇಪ್ ಆಗಿರಲಿ, ಅಟೆಂಪ್ಟ್ ಟು ಮರ್ಡರ್ ಆಗಿರಲಿ, ಮತ್ತು ಇದು Protection of Children from Sexual Offences Act ಈಗ ಏನು ಕೇಳಿದ್ರಿ ಅದಾಗಿರಲಿ, ಇವೆಲ್ಲನೂ ನಾನ್ ಬೇಲಬಲ್ ಅಫೆನ್ಸ್ ಅಡಿಯಲ್ಲಿ ಬರುತ್ತೆ. ಸೊ ಇದಕ್ಕೆ ನಿಮಗೆ ವಾರೆಂಟ್ ಬೇಕಾಗಿರಲ್ಲ, ಡೈರೆಕ್ಟಾಗಿ ಪೊಲೀಸ್ನವರು ಹೋಗಿ ದಾಳಿ ಮಾಡಿ ಆ, ಇದು ತೊಗೊಬೇಕಾಗಿ ಬರುತ್ತೆ. ಅವ್ರನ್ನ ಕಸ್ಟಡಿಗೆ ತೊಗೊಂಡು ಪೊಲೀಸ್ ಪೊಲೀಸವರು ಆಮೇಲೆ ಕೋರ್ಟಿಗೆ ರಿಮ್ಯಾಂಡ್ ಮಾಡುವಂಥ ಸಾಧ್ಯತೆ ಇರ್ತದೆ.
ಆಮೇಲೆ ಇವಾಗ ಸಡನ್ ಆಗಿ ಸರ್, ಇವಾಗ ಒಂದು ಲೇಡೀಸ್ ಬಂದ್ಬಿಟ್ಟು ಇವಾಗ ನನ್ನ ಮೇಲೆ ಈ ಥರ ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ನಡೀತಾ ಇದೆ ಅಂತ ಅಂದಾಗ ಪೊಲೀಸ್ನವರು ಅದಕ್ಕೆ ಸಾಕ್ಷಿನ ಕೇಳಿ ಅರೆಸ್ಟ್ ಮಾಡುವಂಥದ್ದು ಇರುತ್ತಾ, ಇಲ್ಲ ಡೈರೆಕ್ಟಾಗಿ ಒಂದೇ ಸತಿ ಅರೆಸ್ಟ್ ಹೋಗಿ ಅವ್ರನ್ನ ಎನ್ಕ್ವೈರಿ ಮಾಡಿ ಅರೆಸ್ಟ್ ಮಾಡ್ಬೋದಾ?
ನೋಡಿ, ಸೆಕ್ಷುವಲ್ ಹರಾಸ್ಮೆಂಟ್ ಬೇರೆ ಬರುತ್ತೆ, ಸೆಕ್ಷುವಲ್ ಅಸಾಲ್ಟ್ ಬೇರೆ ಬೇರೆ ಬರುತ್ತೆ, ಸೆಕ್ಷುವಲ್ ಇಂಟರ್ಕೋರ್ಸ್ ಬೇರೆ ಬರುತ್ತೆ. ಇದು ಈ ತ್ರೀ ಇದು ಕ್ಲಾಸಿಫಿಕೇಶನ್ಸಲ್ಲಿ ಯಾವ ಅಂಡರ್ ಬರುತ್ತೆ ಅಂತ ನೋಡ್ಕೊತಾರೆ. ಅದು ಬೇಲಬಲ್ಲ ಇಲ್ವಾ ಅಂತ ನೋಡ್ಕೊತಾರೆ. ಬೇಲಬಲ್ ಇದ್ದರೆ ಅದಕ್ಕೆ ಏನು ಮಾಡಬೇಕು ಅದು ಮಾಡ್ತಾರೆ. ನಾನ್ ಬೇಲಬಲ್ ಇದ್ದರೆ ಡೈರೆಕ್ಟಾಗಿ ಹೋಗಿ ಅವರು ತಗೊಳ್ಳುವಂಥ ಚಾನ್ಸಸ್ ಇರ್ತದೆ. ಈಗ ಕೆಲವೊಂದು ಐದು ವರ್ಷ ಇದ್ರೂ ನಾನ್ ಬೇಲಬಲ್ ಇರುತ್ತೆ. ಸೆಕ್ಷುವಲ್ ಅಸಾಲ್ಟ್ ಆಗಿರಲಿ, ಹರಾಸ್ಮೆಂಟ್ ಆಗಿರಲಿ, ಅದು ಐದು ವರ್ಷ ಇಂಪ್ರಿಸನ್ಮೆಂಟ್ ಇರುತ್ತೆ, ನಾನ್ ಬೇಲಬಲ್ ಇರುತ್ತೆ ಅದರಲ್ಲಿ ಒಂದು ಸೆಕ್ಷನ್. ಅಂಥ ಕೇಸ್ಗಳಲ್ಲಿ ಅವರು ಡೈರೆಕ್ಟಾಗಿ ತೊಗೊಂಡು ಆಮೇಲೆ ಏನೇನು ಅವ್ರಿಗೆ ಪ್ರೈಮಫೇಸಿ ಡಾಕ್ಯುಮೆಂಟ್ಸ್ ಅಂತ ಏನು ಕರಿತೀವಿ, ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಆಗಿರ್ಬೋದು, ರಿಮ್ಯಾಂಡ್ ಅಪ್ಲಿಕೇಶನ್ ಆಗಿರ್ಬೋದು, ಕಂಪ್ಲೇಂಟ್ ಆಗಿರ್ಬೋದು, ಇವಿಷ್ಟನ್ನು ತೊಗೊಂಡು within the span of twenty four hours arrest ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಅವರು ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಬೇಕಾಗಿ ಬರುತ್ತೆ. ಆಗ ಪ್ರೊಡ್ಯೂಸ್ ಮಾಡಿದಾಗ ನ್ಯಾಯಾಧೀಶರು ರಿಮ್ಯಾಂಡ್ ಮಾಡ್ತಾರೆ ಅವ್ರನ್ನ. ಅದು ಹದಿನೈದು ದಿನ ಇವನು ಜು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರಬೇಕು ಅಂತ ಆವಾಗ ಜೈಲಿಗೆ ಕಳಿಸ್ತಾರೆ. ಆ ಒಂದು ಪೀರಿಯಡಲ್ಲಿ ಇವರು ಬೇಲ್ ತೊಗೊಬೋದು.
ಇವಾಗ ಹದಿನೈದು ದಿನ ಅವ್ರಿಗೆ ಕಸ್ಟಡಿಗೆ ಒಪ್ಪಿಸಿದಾಗ ಪೊಲೀಸ್ನವರು ಅವ್ರ ಮೇಲೆ ಎನ್ಕ್ವೈರಿ ಮಾಡೋದಕ್ಕೋಸ್ಕರ ಹೊಡೆಯೋದು ಆ ಥರ ಏನಾದ್ರು ಪರ್ಮಿಷನ್ ಇರುತ್ತಾ?
ಇಲ್ಲ ಇಲ್ಲ, ಪೊಲೀಸ್ ಅವ್ರಿಗೆ ಒಪ್ಸಲ್ಲ ಅದು. Judi remand so and so person is remanded to judicial custody. Judicial custody ಅಂದರೆ ಅದು ನ್ಯಾಯಾಧೀಶರ ಕಸ್ಟಡಿ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಅದು ಜೈಲಿಗೆ ಹಾಕ್ತಾರೆ, ಪರಪ್ಪನ ಅಗ್ರಹಾರ ಜೈಲಿಗೆ ಹಾಕ್ತಾರೆ.
ಹ್ಞೂ
ಈಗ ಬೇಕಾ ಇನ್ನೂ ಏನಾದರೂ ನಮಗೆ ಇನ್ವೆಸ್ಟಿಗೇಷನ್ ಬೇಕು ಇವರು ಅಂತ ಹೇಳಿದ್ರೆ ಆಗ ಬೇಕಾದ್ರೆ ಅವ್ರು ಪೊಲೀಸ್ ಕಸ್ಟಡಿಗೆ ತೊಗೊಬೇಕು.
ಹ್ಞೂ ಹ್ಞೂ
ಅದಕ್ಕೊಂದು ಅರ್ಜಿ ಅವರು ನ್ಯಾಯಾಧೀಶರಿಗೆ, ಮ್ಯಾಜಿಸ್ಟ್ರೇಟಿಗೆ ಸಲ್ಲಿಸಿ, ನಮಗೆ ನಾವು ಇನ್ನೂ ಇಪ್ಪತ್ನಾಲ್ಕು ಗಂಟೆ ನಮಗೆ ಸಾಲಲ್ಲ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ, ಇನ್ನು ನಮಗೊಂದು ಹದಿನೈದು ದಿನ ಬೇಕು ಅಥವಾ ಐದು ದಿನ ಬೇಕು, ಹತ್ತು ದಿನ.
ಹ್ಞೂ
ಈಗ ದರ್ಶನ್ ಕೇಸಲ್ಲಿ ಹದಿನೈದು ದಿನ ತೊಗೊಂಡಿದ್ರು.
ಹ್ಞೂ ಹ್ಞೂ
ಈಗ ಈಗ ಬಂದಿರೋ ಕಾನೂನಿನ ಪ್ರಕಾರ ಎಂಬತ್ತೊಂಬತ್ತು ದಿನ ತೊಗೊಬೋದು.
ಹ್ಞೂ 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 ಹ್ಞೂ.
ಸೊ ಈಗ ತಗೊಂಡು ಇನ್ವೆಸ್ಟಿಗೇಷನ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಆಗ ಹೊಡೆಯೋ ಆಗಲಿ, ಯಾರಿಗೇ ಆಗಲಿ ಹೊಡೆಯೋ ಹಕ್ಕು ಇಲ್ಲ. ಪೊಲೀಸ್ನವ್ರಿಗೆ ಆಗಲಿ, ಯಾರಿಗೇ ಆಗಲಿ, ಎಂಥದೇ ಕೇಸ್, ಮರ್ಡರ್ ಕೇಸಲ್ಲಿ ಏನೂ ಆಗಲಿ, ಎಂಥದೇ ಸೀರಿಯಸ್ ಕೇಸಲ್ಲಿ ಅವ್ರು ಹೊಡೆಯೋ ಹಾಗಿಲ್ಲ. ಹೊಡೆದ್ರೆ ಅವ್ರ ಮೇಲೆ ಕೌಂಟ್ರ್ ಕಂಪ್ಲೇಂಟ್ ಕೊಡ್ಬೋದು, ನಮಗೆ ಹೊಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಕೌಂಟ್ರ್ ಕಂಪ್ಲೇಂಟ್ ಕೊಡ್ಬೋದು.